ಕರ್ನಾಟಕ ವಸತಿ ಶಿಕ್ಷಣ ಸಂಘ ಹಾಗೂ ಅನಾಹತ ಯುನೈಟೆಡ್ ಎಫರ್ಟ್ಸ್ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಕೂಡಿಗೆ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕರಿಯರ್ ಮೇಳ ನಡೆಯಿತು. ವೃತ್ತಿ ವಲಯಗಳ ಪರಿಚಯಿಸುವಿಕೆಯ ಉದ್ದೇಶದಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯ್ಕ್ ಮೇಳವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳು ಯಶಸ್ಸಿನ ಕನಸು ಕಾಣುವಂತೆ ಕಿವಿಮಾತು ಹೇಳಿದರು. ಇಂದಿನ ವಿದ್ಯಾರ್ಥಿಗಳಿಗೆ ವೃತ್ತಿ ಯೋಜನೆ ತರಬೇತಿ ಸಿಗ್ತಿದ್ದು, ಅದನ್ನು ಸರಿಯಾಗಿ ಬಳಸಿಕೊಳ್ಳಬೇಕು. ವಿದ್ಯಾರ್ಥಿಗಳ ಮುಂದಿನ ಜೀವನಕ್ಕೆ ಇಂತಹ ಕಾರ್ಯಕ್ರಮ ಸಹಕಾರಿ ಎಂದರು.
ಇಲ್ಲಿಂದನೇ ನೀವು ಇದು ಮಾಡ್ಕೊಂಡು ಹೋಗ್ತೀರಾ. ಈಗ ಸುಮಾರು ನೋಡಿದೆ, ಮಕ್ಕಳು ಒಂದೊಂದು ಡಿಸೈನ್ ಮಾಡ್ಕೊಂಬಂದ್ರು, ಎಲ್ಲ ಸ ಇದರಲ್ಲೂ ಬಂದ್ರು. ಆದರೆ ಯಾಕೆ ಹೆಲ್ತ್ ಬಗ್ಗೆನೂ ಎಜುಕೇಷನ್ ಬಗ್ಗೆನೂ ಯಾರು ಮಾಡಲಿಲ್ಲ? ಅದನ್ನ ನಾನು ನೋಡಿದೆ, ಯಾರು ಮಾಡಿರ್ತಾರೆ ಹೆಲ್ತ್ ಬಗ್ಗೆ ಎಜುಕೇಷನ್ ಬಗ್ಗೆ ಮಾಡಿರ್ತಾರೆ ಅಂತ, ಪರವಾಗಿಲ್ಲ. ಬಟ್ ಆದರೆ ಎಲ್ಲರೂ ಕೂಡ ಅದೇನೋ ಕಾಟಾಚಾರಕ್ಕೆ ಮಾಡಿದ ಥರ ಅಲ್ಲದೆ ಅದ್ರ ಬಗ್ಗೆ ಎಲ್ಲರೂ ಯಾರ್ಯಾರು ಮಾಡಿದ್ರು ಅವ್ರ ಬಗ್ಗೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಜು ತುಂಬಾ ತಿಳ್ಕೊಂಡಿದ್ರು. ಯಾ ಅಂದರೆ ಏನನ್ನ ಓದಿದ್ರೆ ಯಾವ ಥರ ಇದರಲ್ಲಿ ಮುಂದುವರಿಬೋದು ಅನ್ನೋ ನಾಲೆಜ್ನ ಎಲ್ಲರೂ ಕೂಡ ಹೊಂದಿದ್ದಾರೆ. ಇಂಥ ಕಾರ್ಯಕ್ರಮಗಳು ಸರ್ಕಾರ ಇನ್ನಷ್ಟು ಮಾಡಬೇಕು. ನಿಮಗೆ ಈಗಿಂದನೇ ಅಂದರೆ ಮುಂದಿನ ಪೀಳಿಗೆನ ಈಗಿಂದನೇ ತಯಾರು ಮಾಡುವಂಥ ಕೆಲಸನ ಸರ್ಕಾರಗಳು ಮಾಡ್ತಾ ಇದೆ. ಟೀಚರ್ಸ್ಗಳು ಕೂಡ ನಿಮ್ಮನ್ನ ಒಂದು ಶೆಲೆನ ಕೆತ್ತೋ ಥರ ನಿಮ್ಮನ್ನ ಯಾವ ಥರ ನಿಮ್ಮನ್ನ ಫ್ಯೂಚರ್ನ ರೆಡಿ ಮಾಡಬೇಕು ಅನ್ನೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಒಂದು ಕಾರ್ಯಕ್ರಮದಲ್ಲಿ ಇದು ಹೇಳಿದ್ರು ಸಹ ಅಂತ, ನಾವು ಏನೆಲ್ಲ ಸೋಷಿಯಲ್ ಸರ್ವಿಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಬ್ಬರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅಲ್ಲೇ ಹೇಳೋಣ ಅಂತಿದ್ದೆ, ಎಲ್ಲರಿಗೂ ಹೇಳೋಣ ಅಂತ ಇಲ್ಲೇ ಹೇಳ್ತಾ ಇದ್ದೀನಿ. ಸೋಷಿಯಲ್ ಸರ್ವಿಸ್ ಅಂದರೆ ಒಬ್ಬರಿಗೆ ಅಲ್ಲಿ ಸುಮ್ಮನೆ ಬೀದಿ ನಾಯಿಗಳಿಗೆ ನೀ ನಾ ಊಟ ಹಾಕೋದು, ಏಜ್ ಆದವ್ರಿಗೆ ಹೆಲ್ಪ್ ಮಾಡೋದು ಮಾತ್ರ ಅಲ್ಲ, ಹಲವಾರು ಕೆಲಸಗಳು ಇನ್ನೂ ಕೂಡ ಇದೆ. ನಂದೊಂದು ಸಣ್ಣ ಒಂದು ಮನವಿ ನಿಮಗೆ ಏನಂತ ಹೇಳಿದ್ರೆ, ನಿಮ್ಮೂರಲ್ಲಿ ನಿಮ್ಮ ಮನೇಲಿ ಯಾರು ಅಜ್ಜ ಅಜ್ಜಿರು ಇರ್ತಾರಲ್ಲ, ಅವರೆಲ್ಲರೂ ತಂಬು ಕೊಡುವಂಥದ್ದನ್ನೇ ಇನ್ನೂ ಮಾಡ್ತಾ ಇದ್ದಾರೆ. ಅಂದರೆ ಅವರಿಗೆ ಸಹಿ ಮಾಡುವಂಥ ಅಭ್ಯಾಸ ಇನ್ನೂ ಮಾಡ್ಕೊಂಡಿಲ್ಲ. ಅದನ್ನ ನಾವು ಕೂಡ ಪಂಚಾಯತಿಯಿಂದ ಕೆಲವೊಂದು ಕಾರ್ಯಕ್ರಮನ ಮಾಡಿ ಮಾಡಿಸ್ತಾ ಇದ್ದೀವಿ. ನೀವು ಏನು ಮಾಡಿ ಅಂದರೆ, ನಿಮ್ಮ ಮನೇಲಿ ಯಾರು ಏಜ್ ಅಂದರೆ ಏಜ್ ಆದವ್ರು ಇದ್ದಾರೆ ಅಥವಾ ಬ ಓದಲಿಕ್ಕೆ ಬರೀಲಿಕ್ಕೆ ಗೊತ್ತಿಲ್ಲದೆ ಇದ್ದಾರೆ, ತಂಬು ಕೊಡ್ತಾ ಇದ್ದಾರೆ, ಸೈನ್ ಮಾಡೋಕ್ಕಾಗದೆ, ಅವರಿಗೆ ಅವರ ಹೆಸರನ್ನ ಬರೆಯೋಂಥದ್ದನ್ನ ಕಲಿಸ್ಕೊಡಿ. ನಿಮ್ಮ ಅಕ್ಕಪಕ್ಕ ಮನೇಲಿ ಯಾರೆಲ್ಲ ಇದ್ದಾರೆ ಅವರಿಗೆ ಅದೊಂದು ಕಲಿಸುವಂಥ ಕೆಲಸಗಳನ್ನ ಕೂಡ ಮಾಡಬೇಕು ಅಂತೇಳಿ ನಿಮ್ಮನ್ನು ಕೇಳ್ಕೊತಿದ್ದೀನಿ. ಮುಂದಿನ
ಪಂಚಾಯತ್ ಪಿಡಿಒ ಸಂತೋಷ್ ಮಾತನಾಡಿ, ಪ್ರೌಢ ಹಂತದಲ್ಲೇ ವೃತ್ತಿ ಬದುಕಿನ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಬೇಕು. ವೃತ್ತಿ ಯೋಜನೆ ತರಬೇತಿಯಲ್ಲಿ ಪಾಲ್ಗೊಳ್ಳುವುದರಿಂದ ವೃತ್ತಿಯ ಆಯ್ಕೆ ಸುಲಭವಾಗಲಿದೆ, ಪೋಷಕರ ಆತಂಕವೂ ದೂರವಾಗಲಿದೆ ಎಂದರು.
ಚೈ ನನ್ನ ಬಾಲ್ಯದಲ್ಲಿ ಇದೇ ರೀತಿ ನಾವು ಹೀಗೆ ಕೂತು ಕೇಳ್ತಾ ಇದ್ದೋ. ಸೊ ಆಗ ನಿಮಗೆ ಈಗ ಏನು ಫೆಸಿಲಿಟೀಸ್ ಕೊಡ್ತಾ ಇದೆ ಸರ್ಕಾರ, ಅಷ್ಟು ಫೆಸಿಲಿಟೀಸ್ ನಮ್ಗಿರಲಿಲ್ಲ. ಅಂದರೆ ಇದರದ್ದು ಅರ್ಧದಷ್ಟು ಇರಲಿಲ್ಲ ಅಂದ್ಕೊಳ್ತೀನಿ. ಸೊ ಅಷ್ಟಿತ್ತು. ಯಾಕೆ ಸರ್ಕಾರ ನಿಮಗೆ ಇಷ್ಟೆಲ್ಲ ಸವಲತ್ತು ಕೊಡ್ತಾ ಇದೆ? ನಿಮಗೆ ವಸತಿ, ಇಲ್ಲಿ ಉಳ್ಕೊಳ್ಳೋದಕ್ಕೆ ವಸತಿ, ಉತ್ತಮವಾದ ಶಿಕ್ಷಕರಿಂದ ಬೋಧನೆಯನ್ನು ಕೊಡ್ತಾ ಇದೆ, ತಿನ್ನೋದಕ್ಕೆ ಸಫಿಷಿಯೆಂಟ್ ಊಟ ಕೊಡ್ತಾ ಇದೆ, ಪುಸ್ತಕ ಬರೆಯೋದಕ್ಕೆ ಪುಸ್ತಕ, ಇವೆಲ್ಲವನ್ನು ಕೊಡ್ತಾ ಇದೆ. ಅದು ಉಚಿತವಾಗಿ ಅಲ್ವಾ?
ಯಾಕೆ ಕೊಡ್ತಾ ಇದೆ ಅಂತ ಅಂದ್ರೆ, ನಿಮ್ಮಿಂದ ಸರ್ಕಾರ ಮುಂದೆ ನಿರೀಕ್ಷೆಯನ್ನ ಇಟ್ಕೊಂಡಿದೆ. ಯಾವ ನಿರೀಕ್ಷೆಯನ್ನ ಅಂದ್ರೆ, ಈ ಭಾರತ ದೇಶದ ಭವ್ಯ ಪ್ರಜೆಗಳು ನೀವು, ಈ ಬ ಈ ಮುಂದೆ ಈ ದೇಶವನ್ನ ಮುನ್ನಡೆಸೋರು ನೀವು ಅಂತಕ್ಕಂಥದ್ದು. ನಿಮ್ಮ ಮೂಲಕ ಈ ದೇಶವನ್ನ ಮುನ್ನಡೆಸೋದಕ್ಕೆ ನಿಮಗೆ ಬಂಡವಾಳ ಆಗ್ತಾ ಇದೆ ಸರ್ಕಾರ ಈಗ. ಸೊ ಅದ ಆ ಬಂಡವಾಳನ ನೀವು ಹೇಗೆ ಉಪಯೋಗಿಸ್ಕೋಬೇಕು ಅಂತಕ್ಕಂಥದ್ದನ್ನ ನಿಮ್ಗೊಂದು ಸಬ್ಜೆಕ್ಟ್ ಮುಖಾಂತರನೂ ಹೇಳ್ತಾ ಇದೆ. ಈಗ ಕರಿಯರ್ ಮೇಳ, ಕರಿಯರ್ ಅಂದ್ರೆ ನೀವು ಭವಿಷ್ಯದಲ್ಲಿ ಏನನ್ನ ಆಯ್ಕೆ ಮಾಡ್ಕೋಬೇಕು ಅಂತೇಳಿ. ನಾನು ನಮ್ಮ ನಮಗೆ ಈ ಥರ ಟೀಚಿಂಗ್ ಕೊಡಬೇಕಾದ್ರೆ ಈ ಥರ ಕರಿಯರ್ ಮೇಳ ಅಂತಕ್ಕಂಥದ್ದು ನಮ್ಗಿರ್ಲಿಲ್ಲ. ನಾವು ನಮ್ಮ ಆಯ್ಕೆನ ತಪ್ಪು ಮಾಡ್ಕೊಂಬಿಟ್ಟು ಬೇರೆ ಬೇರೆ ಇದಕ್ಕೆ ಬಂದ್ಬಿಟ್ಟಿದ್ದೀನಿ ನಾನು. ನನ್ನ ಪ್ರಕಾರ ನಮ್ದು ಡ್ರೀಮ್ ಇದ್ದಿದ್ದೇ ಬೇರೆ, ಆ ಡ್ರೀಮನ್ನ ಬಿಟ್ಟು ಬೇರೆ ಡ್ರೀಮಿಗೆ ಬಂದ್ಬಿಟ್ಟಿದ್ದೀವಿ. ಹಾಗಾಗಿ ನೀವು ಈಗ್ಲಿಂದನೇ ಕನಸುಗಳನ್ನ ಕಾಣಿ. ಅಬ್ದುಲ್ ಕಲಾಂ ಹೇಳ್ತಿರ್ತಾರೆ, ಕೇಳಿದಿರಲ್ವ ಅಬ್ದುಲ್ ಕಲಾಂ ಅಂದ್ರೆ ಕನಸುಗಳನ್ನ ಕಾಣ್ಬೇಕಂತೆ, ಕನಸು ನನಸು ಮಾಡೋದಕ್ಕೆ ಪ್ರಯತ್ನವನ್ನ ಪಡಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಲಾ ಪ್ರಾಂಶುಪಾಲ ಕೆ ಪ್ರಕಾಶ್, ಶಾಲಾ ಹಂತದಲ್ಲೇ ಮಕ್ಕಳ ಆಸಕ್ತಿಗನುಗುಣವಾಗಿ ವೃತ್ತಿ ಆಯ್ಕೆ ಮಾಡುವುದರಿಂದ ಭವಿಷ್ಯದ ಹಾದಿ ಸುಗಮವಾಗಲಿದೆ ಎಂದರು.
ಹಾಗಾಗಿ ನಾವು ಆಯ್ಕೆ ಮಾಡಿಕೊಳ್ಳುವಂತಹ ಉದ್ಯೋಗ ನಮ್ಮ ಆಸಕ್ತಿಗೆ ಅನುಗುಣವಾಗಿದ್ದಂಥ ಸಂದರ್ಭದಲ್ಲಿ ನಾವು ಅದರಲ್ಲಿ ಇನ್ನೂ ಸಹ ಹೆಚ್ಚಿನ ರೀತಿಯಲ್ಲಿ ನಾವು ತೊಡಗಿಸ್ಕೊಳ್ಬಹುದು. ಹಾಗಾಗಿ ವಿದ್ಯಾರ್ಥಿ ದಿಸೆಯಿಂದಲೇ ನಾವು ಮುಂದಿನ ಜೀವನದ ಮುಂದಿನ ಹಂತದಲ್ಲಿ ನಾವು ಭವಿಷ್ಯದಲ್ಲಿ ನಮಗೆ ಸೂಟ್ ಆಗುವಂತಹ, ಅಂದರೆ ನಮಗೆ ತುಂಬ ನಮಗೆ ಹೆಚ್ಚಿಗೆ ನಮಗೆ ಆಪ್ತವಾಗುವಂತಹ ಉದ್ಯೋಗ ಯಾವುದು ಅಂತಂದ್ಬಿಟ್ಟು ನಾವು ಈಗಲೇ ನಿರ್ಧರಿಸಿ ಅದಕ್ಕೆ ಬೇಕಾದಂತಹ ಎಜುಕೇಷನ್ ಕ್ವಾಲಿಫಿಕೇಷನ್ಸ್ ಏನು ಅಂತಂದ್ಬಿಟ್ಟು, ಅಂದರೆ ವಿದ್ಯಾರ್ಹತೆಗಳು ಏನು ಅಂತಂದ್ಬಿಟ್ಟು ನಾವು ಅದ್ರ ಬಗ್ಗೆ ಸ್ಪಷ್ಟತೆಯನ್ನು ಹೊಂದಿ, ಜೊತೆಗೆ ಆ ಉದ್ಯೋಗ ಏನನ್ನ ಬಯಸುತ್ತೆ ನಮ್ಮಿಂದ, ಏನೇನು ಸ್ಕಿಲ್ಲನ್ನು ಬಯಸುತ್ತೆ ಅದೆಲ್ಲವನ್ನು ಸಹ ನಾವು ಅದನ್ನು ತಿಳ್ಕೊಂಡು ಅದನ್ನು ಅಳವಡಿಸ್ಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ಸಹ ನಾವು ಯಶಸ್ವಿ ಉದ್ಯೋಗಿಗಳಾಗ್ತೀವಿ. ಜೊತೆಗೆ ಸಾಕಷ್ಟು ಉದ್ಯೋಗಗಳನ್ನು ನೀಡುವಂತಹ ಉದ್ಯೋಗದಾತರು ಸಹ ಆಗ್ತೀವಿ. ಆ ನಿಟ್ಟಿನಲ್ಲಿ ಈ ಒಂದು ಕರಿಯರ್ ಮೇಳ ಅಂತನ್ನುವಂಥದ್ದು ತುಂಬ ಉತ್ತಮವಾದಂತಹ ಒಂದು ಪ್ರಭಾವವನ್ನು ತಮ್ಮ ಮೇಲೆ ಬೀರಿದೆ ಅಂತ ನಾನಾದರೂ ಸಹ ಭಾವಿಸ್ತೇನೆ. ಹಾಗಾಗಿ ಈಗಲೇ ಈಗೇನು ಈ ಸಂದರ್ಭದಲ್ಲಿ ನಿಮಗೆ ಈ ಒಂದು ಜಾಬ್ ಆಪರ್ಚುನಿಟೀಸ್ ಬಗ್ಗೆ ನಿಮಗೆ ಸಾಕಷ್ಟು ವಿಷಯಗಳು ನಿಮಗೆ ತಿಳಿದಿದೆ. ನೀವು ಅದರ ಆಧಾರದ ಮೇಲೆ ನೀವು ನಿಮಗೆ ಸೂಕ್ತವಾದಂತಹ ಹುದ್ದೆ ಯಾವುದು ಅನ್ನೋದನ್ನು ನೀವು ಈಗಲೇ ನಿರ್ಧರಿಸ್ಕೊಂಡಿದ್ರೆ ನಿಮ್ಮ ಒಂದು ಎಲ್ಲ ಒಂದು ಒಟ್ಟು ಶಕ್ತಿಯನ್ನೆಲ್ಲವನ್ನು ಸಹ ಒಟ್ಟುಗೂಡಿಸಿ.
ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಕರಿಯರ್ ಮೇಳದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಈ ಸಂದರ್ಭ ಕಾರ್ಯಕ್ರಮ ಆಯೋಜಕರಾದ ಆಶಿಫ್ ಹಾಗೂ ದಿನೇಶ್ ಸೇರಿದಂತೆ ಶಾಲಾ ಶಿಕ್ಷಕ ವೃಂದ ಹಾಜರಿದ್ದರು.